ಆತ್ಮೀಯ ವೀಕ್ಷಕರಿಗೆ ಬಾರ್ಕೂರು ವಾರ್ತೆಗಳಿಗೆ ಸ್ವಾಗತ. ಬಾರ್ಕೂರಿನ ವಿದ್ಯಮಾನಗಳನ್ನು ತಿಳಿಸುವಂಥ ವಾರ್ತೆಯೇ ಬಾರ್ಕೂರು ವಾರ್ತೆ. ಬಾರ್ಕೂರಿನ ಹೇರಾಡಿಯ ಶ್ರೀ ವಿದ್ಯೇಶ ವಿದ್ಯಾಮಾನ್ಯ ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಾರ್ಯಕ್ರಮ ಜರುಗಿತು. ಯಾವ ಕಾರ್ಯಕ್ರಮ, ಬನ್ನಿ ನೋಡ್ಕೊಂಡು ಬರೋಣ. ಮಕ್ಕಳು ನಾಲ್ಕು ಗೋಡೆಗಳಿಂದ ಹೊರಬಂದು ನಿಸರ್ಗದ ಮಡಿಲಲ್ಲಿ ಕಲಿಯುವಂತೆ ಪ್ರೇರೇಪಿಸುವುದೇ Scouts and Guides. Shri Vidyesha Vidyamanya National ಆಂಗ್ಲ ಮಾಧ್ಯಮ ಶಾಲೆ, ಹೇರಾಡಿ, ಬಾರ್ಕೂರು ಮತ್ತು ಭಾರತ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಜಿಲ್ಲಾ ಅಸೋಸಿಯೇಷನ್ ಉಡುಪಿ ಮತ್ತು ಸ್ಥಳೀಯ ಸಂಸ್ಥೆ ಬ್ರಹ್ಮಾವರ ಇವರ ಜಂಟಿ ಆಶ್ರಯದಲ್ಲಿ ಶಾಲೆಯ ಸ್ಕೌಟ್ಸ್, ಗೈಡ್ಸ್, ಕಬ್ಸ್, ಬುಲ್ಬುಲ್ಸ್, ಬನ್ನೀಸ್ ಈ ಎಲ್ಲ ಹೊಸ ಯೂನಿಟ್ನ ಉದ್ಘಾಟನಾ ಕಾರ್ಯಕ್ರಮವು ಶಾಲೆಯ ಸಂಚಾಲಕರಾದ ರಾಜಾರಾಮ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಮಕ್ಕಳು ನಾಲ್ಕು ಗೋಡೆಗಳಿಂದ ಹೊರಬಂದು ನಿಸರ್ಗದ ಮಡಿಲಲ್ಲಿ ಕಲಿಯುವಂತೆ ಪ್ರೇರೇಪಿಸುವುದೇ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಎಂದು ಶ್ರೀ ಅಶೋಕ್ ಭಟ್, ಅಧ್ಯಕ್ಷರು, ಸ್ಥಳೀಯ ಅಸೋಸಿಯೇಷನ್ ಬ್ರಹ್ಮಾವರ ಅವರು ಶಾಲೆಯ ಎಲ್ಲ ಯೂನಿಟ್ಗಳನ್ನು ದೀಪ ಬೆಳಗಿಸಿ ಉದ್ಘಾಟಿಸಿ ತಮ್ಮ ಮಾತುಗಳನ್ನಾಡಿದರು. ವೇದಿಕೆಯಲ್ಲಿ ಜಿಲ್ಲಾ ಕಾರ್ಯದರ್ಶಿಯಾಗಿರುವ ಶ್ರೀ ಆನಂದ ಅಡಿಗ ಮತ್ತು ASOC ಆಗಿರುವ ಶ್ರೀಮತಿ ಸುಮನಾ ಶೇಖರ್ ಅವರು ಸ್ಕೌಟ್ಸ್ ಗೈಡ್ಸ್ನ ವಿದ್ಯಾರ್ಥಿಗಳಿಗೆ ಸ್ಕಾರ್ಫ್ ಮತ್ತು ಓಗಲ್ಗಳನ್ನು ತೊಡಿಸಿದರು. ಶಾಲೆಯ ಸಂಚಾಲಕರಾದ ಶ್ರೀ ರಾಜಾರಾಮ್ ಶೆಟ್ಟಿ ಮತ್ತು ಸ್ಥಳೀಯ ಸಂಸ್ಥೆ ಕಾರ್ಯದರ್ಶಿಯಾಗಿರುವ ಶ್ರೀ RT ಭಟ್ರವರು ಕಬ್ಸ್ ಮತ್ತು ಬುಲ್ಬುಲ್ಸ್ ವಿದ್ಯಾರ್ಥಿಗಳಿಗೆ ಸ್ಕಾರ್ಫ್, ಓಗಲ್ ತೊಡಿಸಿದರು. ಬನ್ನೀಸ್ ಇದರ ವಿದ್ಯಾರ್ಥಿಗಳಿಗೆ ಎಫ್ರೇನ್ ಬನ್ನೀಸ್ ಸಮವಸ್ತ್ರವನ್ನು ಸ್ಥಳೀಯ ಸಂಸ್ಥೆಯ ಕೋಶಾಧಿಕಾರಿಯಾಗಿರುವ ಶ್ರೀ ಉದಯ ಭಾಸ್ಕರ ಶೆಟ್ಟಿ ಮತ್ತು ಶಾಲಾ ಮುಖ್ಯಸ್ಥರಾದ ಶ್ರೀಮತಿ ಲಿಖಿತಾ ಕೊಠಾರಿಯವರು ತೋರಿಸಿದರು. ಶಾಲಾ ಸ್ಕೌಟ್ಸ್ ಗೈಡ್ಸ್ ವಿದ್ಯಾರ್ಥಿಗಳು ಸಾಮೂಹಿಕ ಸ್ಕೌಟ್ ಗೈಡ್ಸ್ ಪ್ರಾರ್ಥನೆ ಮಾಡಿದರು. ಶಾಲೆಯ ಮುಖ್ಯಸ್ಥರಾದ ಶ್ರೀಮತಿ ಲಿಖಿತಾ ಕೊಠಾರಿಯವರು ಸ್ವಾಗತಿಸಿದರು. ಗೈಡ್ಸ್ ಕ್ಯಾಪ್ಟನ್ ಶ್ರೀಮತಿ ಸುಜಾತಾ ಎಲ್ ರೈ ಅವರು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಸ್ಕೌಟ್ಸ್ ಮಾಸ್ಟರ್ ಶ್ರೀ ನಾಗೇಂದ್ರ ಆಚಾರ್ಯರವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಫ್ಲಾಗ್ ಲೀಡರ್ ಶ್ರೀಮತಿ ಪವಿತ್ರ ಧನ್ಯವಾದ ಸಲ್ಲಿಸಿದರು. ಲೇಡಿ ಕಬ್ಸ್ ಮಾಸ್ಟರ್ ಮಧುಶ್ರೀ ಮತ್ತು ಶ್ರೀಮತಿ ಶುಭಾ ರಾವ್ ಅವರು ಮತ್ತು ಶಿಕ್ಷಕ ಶಿಕ್ಷಕೇತರರು ಸಹಕರಿಸಿದರು. ಬಾರ್ಕೂರಿನ ಮೂಡುಕೇರಿಯ ಮಹತೋಬಾರ ಶ್ರೀ ಸೋಮೇಶ್ವರ ದೇವಸ್ಥಾನದಲ್ಲಿ ಶ್ರೀರಾಮೋತ್ಸವ ಹೇಗಿತ್ತು, ಬನ್ನಿ ನೋಡೋಣ. ಬಾರಕೂರಿನ ಮೂಡುಕೇರಿ ಮಹತೋಬಾರ ಶ್ರೀ ಸೋಮೇಶ್ವರ ದೇವಸ್ಥಾನದಲ್ಲಿ ಜನವರಿ 22, 2024ರಿಂದ ಮುಂದಿನ ಒಂದು ವರ್ಷದ ಪರ್ಯಂತ ಜರುಗುವ ಶ್ರೀ ರಾಮ ಮಹೋತ್ಸವ ಕಾರ್ಯಕ್ರಮದ ಆಗಸ್ಟ್ ತಿಂಗಳ ಪ್ರಾಯೋಜಕರು ಶ್ರೀ ಸೋಮೇಶ್ವರ ಭಜನಾ ಮಂಡಳಿ ಮೂಡುಕೇರಿ. ಶ್ರೀ ಸೋಮೇಶ್ವರ ಭಜನಾ ಮಂಡಳಿ ಅವರಿಂದ ಭಜನಾ ಸೇವೆ ಜರುಗಿತು. ಅದೇ ರೀತಿ ಶ್ರೀ ದೇವರಿಗೆ ಮಹಾಪೂಜೆ 7 ಗಂಟೆಗೆ ನೆರವೇರಿತು. ರಾಮೋತ್ಸವದ ಪ್ರಯುಕ್ತ ಒಂದು ವರ್ಷದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ಶ್ರೀ ಸೋಮೇಶ್ವರ ದೇವಸ್ಥಾನದಲ್ಲಿ. ಆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗುತ್ತಾ ಇದೆ. ಸೋಮೇಶ್ವರ ದೇವರ ಎಲ್ಲ ಭಕ್ತರಿಗೆ ದೇವರ ಅನುಗ್ರಹ ಇರಲಿ ಎಂದು ನಾವು ಪ್ರಾರ್ಥಿಸ್ತೇವೆ.
ಬಾರಕೂರಿನ ನ್ಯಾಷನಲ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನು ಎದುರಿಸುವಂಥ ಕೌಶಲ್ಯವನ್ನು ತಿಳಿಸಿದ ಮನಃಶಾಸ್ತ್ರಜ್ಞರು. ಬಾರ್ಕೂರು ನ್ಯಾಷನಲ್ ಪದವಿ ಪೂರ್ವ ಕಾಲೇಜಿನಲ್ಲಿ PU ಮತ್ತು SSLC ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ಆತಂಕ ಮತ್ತು ಕೌಶಲ್ಯಗಳ ಬಗ್ಗೆ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಮನಃಶಾಸ್ತ್ರಜ್ಞರಾದ ಶ್ರೀ ಗಿರೀಶ್ ಅವರು ಸಂಪನ್ಮೂಲ ವ್ಯಕ್ತಿಯಾಗಿದ್ದರು. ಬಾರ್ಕೂರು ರೋಟರಿ ಕ್ಲಬ್ ಮತ್ತು ಇಂಟರಾಕ್ಟ್ ನ್ಯಾಷನಲ್ PU college Barkur ಇವರ ಸಂಯುಕ್ತ ಆಶ್ರಯದಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ ಬಾರ್ಕೂರು ಶ್ರೀ ಗಣೇಶ್ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಭಾಸ್ಕರ್ ಪೂಜಾರಿ, ಇಂಟರಾಕ್ಟ್ ಪ್ರತಿನಿಧಿ ಕಿಶೋರಿ ಶೆಟ್ಟಿ, ಕಾರ್ಯದರ್ಶಿ ಅಜಿತ್ ಶೆಟ್ಟಿ, ರಾಜಗೋಪಾಲ್ ನಂಬ್ಯಾರ್, ಆಡಳಿತ ಮಂಡಳಿ ಸದಸ್ಯರು ಆರ್ಚಿ ಬಾಲ್ಡ್ ಪುಟಾಡೋ, ಆಡಳಿತ ಸಂಯೋಜಕರು ಮತ್ತು ಪ್ರಾಂಶುಪಾಲರು ಉಪಸ್ಥಿತರಿದ್ದರು. ಉಪನ್ಯಾಸಕರಾದ ಜ್ಯೋತಿ ಇವರು ಕಾರ್ಯಕ್ರಮ ನಿರೂಪಿಸಿದರು. ಅಜಿತ್ ಶೆಟ್ಟಿಯವರು ವಂದಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಗಿರೀಶ್ ಅವರನ್ನು ರೋಟರಿ ಕ್ಲಬ್ ಬಾರ್ಕೂರು ವತಿಯಿಂದ ಸನ್ಮಾನಿಸಲಾಯಿತು. ಸೇವಾ ಸಂಗಮ ರಿಜಿಸ್ಟರ್ಡ್ ಬ್ರಹ್ಮಶ್ರೀ ನಾರಾಯಣಗುರು ಶಿಶು ಮಂದಿರ ಬದನಗೋಳಿ ಇಲ್ಲಿ ರಕ್ಷಾಬಂಧನ ಕಾರ್ಯಕ್ರಮ ಜರುಗಿತು. ಅದು ಹೇಗಿತ್ತು ಬನ್ನಿ ನೋಡೋಣ. ಸೇವಾ ಸಂಗಮ ಶ್ರೀ ನಾರಾಯಣಗುರು ಶಿಶು ಮಂದಿರದಲ್ಲಿ ರಕ್ಷಾಬಂಧನ ಕಾರ್ಯಕ್ರಮ ಹಾಗೂ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿ ಆಚರಣೆ ಮಾಡಲಾಯಿತು. ವೇದಮೂರ್ತಿ ಪ್ರಭಾಕರ್ ಬಾಯರಿಯವರು ರಕ್ಷಾಬಂಧನದ ಸಂದೇಶವನ್ನು ನೀಡಿದರು. ಹಿರಿಯರಾದ ಸುಧಾಕರ್ ರಾವ್ ಅವರು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸಂದೇಶವನ್ನು ನೀಡಿದರು. ವೇದಿಕೆಯಲ್ಲಿ ಬಾರ್ಕೂರಿನ ಉದ್ಯಮಿಗಳಾದ ರಾಘವೇಂದ್ರ ಪೂಜಾರಿ, ಬಟ್ಟೆವಿನಾಯಕ ಎಲೆಕ್ಟ್ರಾನಿಕ್ಸ್, ವಿನಯಕುಮಾರ್, ಸಭ್ಯ ಮೊಬೈಲ್ಸ್, ಕುಶಲ್ ಪೂಜಾರಿ, ನಮನ ಟ್ರಾನ್ಸ್ಪೋರ್ಟ್, ಗೌರವ ಅಧ್ಯಕ್ಷರಾದ ಯಶೋಧ ಸುವರ್ಣ, ಮಾಜಿ ಅಧ್ಯಕ್ಷರಾದ ಜಾಹ್ನವಿ ಪೂಜಾರಿ ಹಾಗೂ ಪೋಷಕ ಪ್ರತಿನಿಧಿ ಸ್ಮಿತಾ ಕೆ ಶಾಸ್ತ್ರಿ ಉಪಸ್ಥಿತರಿದ್ದರು. ಸಭೆಯ ಅಧ್ಯಕ್ಷತೆಯನ್ನು ಶಿಶುಮಂದಿರದ ಅಧ್ಯಕ್ಷರಾದ ಕೃಷ್ಣಾಜಿ ಪೂಜಾರಿಯವರು ವಹಿಸಿದ್ದರು. ಅತಿಥಿ ಗಣ್ಯರು ಹಾಗೂ ಪುಟಾಣಿಗಳು ಹಾಗೂ ಮಾತೆಯರು ರಕ್ಷೆಯನ್ನು ಕಟ್ಟುವುದರ ಮೂಲಕ ರಕ್ಷಾಬಂಧನದ ಆಚರಣೆಯನ್ನು ಮಾಡಲಾಯಿತು. ಶ್ರೀ ನಾರಾಯಣ ಗುರುಗಳಿಗೆ ಪೂಜೆ ಸಲ್ಲಿಸುವುದರ ಮೂಲಕ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿಯನ್ನು ಆಚರಿಸಲಾಯಿತು. ಶಿಶುಮಂದಿರದ ಹಿರಿಯ ಸಹಾಯಕಿಯಾದ ರತ್ನಾವತಿಯವರನ್ನು ಸನ್ಮಾನಿಸಲಾಯಿತು. ಶಿಶುಮಂದಿರದ ಕಾರ್ಯದರ್ಶಿಯವರಾದ ಮಂಜುನಾಥ ಪೂಜಾರಿಯವರು ಧನ್ಯವಾದವನ್ನು ಸಮರ್ಪಿಸಿದರು. ಕಾರ್ಯಕ್ರಮದ ನಿರ್ವಹಣೆಯನ್ನು ಶಿಶುಮಂದಿರದ ಉಪಾಧ್ಯಕ್ಷರಾದ ಪೂರ್ಣಿಮಾ ಎಸ್ ನೆರವೇರಿಸಿದರು. ಬೆಣ್ಣೆಕುದ್ರು ಶ್ರೀ ಕುಲಾಮಾಸ್ತ್ರಿ ಅಮ್ಮನವರ ಸನ್ನಿಧಾನದಲ್ಲಿ ಗುರುಗಳ ಆರಾಧನೆ, ಬನ್ನಿ ನೋಡೋಣ.
9 ತಲೆಮಾರು ಶ್ರೇಷ್ಠ ಗುರು ಪರಂಪರೆಯನ್ನು ಹೊಂದಿರುವ ಬಾರ್ಕೂರು ಬೆಣ್ಣೆಕುದುರು ಶ್ರೀ ಕುಲಾಮಾಸ್ತ್ರಿ ಅಮ್ಮನವರ ದೇವಸ್ಥಾನದಲ್ಲಿ ಮೊಗವೀರ ಕುಲ ಗುರುಗಳಾದ ಪೂಜ್ಯ ಶ್ರೀ ಮಾಧವ ಮಂಗಲ ಪೂಜಾರ್ಯರ ಜಯಂತಿಯನ್ನು ವಿವಿಧ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ವಿದ್ಯುಕ್ತವಾಗಿ ಆಚರಿಸಲಾಯಿತು. ಗುರುಗಳಿಗೆ ವಿಶೇಷ ಪೂಜೆ ಹಾಗೂ ಮಹಾಪೂಜೆ ಜೊತೆಗೆ ಅನ್ನ ಸಂತರ್ಪಣೆ ಸೇವೆ ಕೂಡ ಜರುಗಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷರಾದ ನಾಡೋಜ ಜಿ ಶಂಕರ್ ಅವರು, ಕ್ಷೇತ್ರಾಡಳಿತ ಸಮಿತಿಯ ಅಧ್ಯಕ್ಷರಾದ ಆನಂದ್ ಸಿ ಕುಂದರ್ ಅವರು, ಶ್ರೀ ಜಯ ಸಿ ಕೋಟ್ಯಾನ್ ಅಧ್ಯಕ್ಷರು, ದಕ್ಷಿಣ ಕನ್ನಡ ಮೊಗವೀರ ಮಹಾಜನ ಸಂಘ ರಿಜಿಸ್ಟರ್ಡ್ ಬಾರ್ಕೂರು, ಮೊಗವೀರ ಸಂಯುಕ್ತ ಸಭಾದ ಅಧ್ಯಕ್ಷರಾದ ಸತೀಶ್ ಎಸ್ ಅಮೀನ್, ಉಪಾಧ್ಯಕ್ಷರಾದ ರಾಜೇಂದ್ರ ಸುವರ್ಣ ಹಿರಿಯಡ್ಕ, ಕಾರ್ಯದರ್ಶಿ ಶ್ರೀ ಮಂಜುನಾಥ ಸುವರ್ಣ, ಮೊಗವೀರ ಯುವ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಜಯಂತ್ ಅಮೀನ್, ಬಾರ್ಕೂರು ಬೆಣ್ಣೆಕುದುರು ಮೊಗವೀರ ಗ್ರಾಮ ಸಭಾ ಅಧ್ಯಕ್ಷರಾದ ಸಂದೀಪ್ ಕುಂದರ್, ಯುವಕ ಸಂಘದ ಅಧ್ಯಕ್ಷರಾದ ರವೀಂದ್ರ ಎಸ್ ಕರ್ಕೇರ, ಮೊಗವೀರ ಮಹಿಳಾ ಸಂಘದ ಅಧ್ಯಕ್ಷರಾದ ಲಲಿತಾ ಕೆ ಮೈಂದರ್, ಶ್ರೀ ಶಂಕರ್ ಸಾಲ್ಯಾನ್, ಶ್ರೀ ಕಿಟ್ಟಪ್ಪ ಅಮೀನ್ ಪೇತ್ರಿ, ಶ್ರೀ ರಾಜೀವ್ ಮರಕಾಲ ಶಿರಿಯಾರ, ಶ್ರೀ ಕೃಷ್ಣಮೂರ್ತಿ ಸಾಲಿಗ್ರಾಮ, ಶ್ರೀ ರಾಜೀವ್ ಗುಂಡ್ಮಿ, ಶ್ರೀ ಕೃಷ್ಣ ಮೈಂದನ್, ಶ್ರೀ ಧನಂಜಯ ಸುವರ್ಣ, ಶ್ರೀ ಕೃಷ್ಣ ಕೆ ಮರಕಾಲ, ಶೇಖರ್ ಬಿ ಮೊಗವೀರ, ಗ್ರಾಮ ಸಭಾ ಸದಸ್ಯರು, ಯುವಕ ಸಂಘದ ಅಧ್ಯಕ್ಷರು, ಮಹಿಳಾ ಸಂಘದ ಸದಸ್ಯರು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು. ಬಾರಕೂರಿನ ಶ್ರೀ ಏಕನಾಥೇಶ್ವರಿ ದೇವಸ್ಥಾನಕ್ಕೆ ಭೇಟಿ ನೀಡಿದ ಶ್ರೀ ಸಾಯಿ ಈಶ್ವರ್ ಗುರೂಜಿ. ಶಂಕರಪುರ ದ್ವಾರಕಾಮಯಿ ಮಠದ ಶ್ರೀ ಸಾಯಿ ಈಶ್ವರ್ ಗುರೂಜಿಯವರ ಮಹಾಸಂಕಲ್ಪದಂತೆ 108 ದಿನ 108 ಕ್ಷೇತ್ರ ಪ್ರದಕ್ಷಿಣೆಯ 69ನೇ ದಿನದ ಪ್ರದಕ್ಷಿಣೆ ಬಾರಕೂರಿನ ಏಕನಾಥೇಶ್ವರಿ ದೇವಸ್ಥಾನದಲ್ಲಿ ಜರುಗಿತು. ಬಾರ್ಕೂರು ಶ್ರೀ ಏಕನಾಥೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ನೀಲಕಂಠ ಮರಡಿ, ಶ್ರೀ ಶ್ರೀಧರ್ ಭಟ್ ರವರಿಗೆ ಧರ್ಮ, ರಾಷ್ಟ್ರ, ಯೋಧರು ಹಾಗೂ ಅವರ ಕುಟುಂಬದ ರಕ್ಷಣೆ, ಗೋರಕ್ಷಣೆ, ಸನಾತನ ಧರ್ಮ ರಕ್ಷಣೆ ಮತ್ತು ಹಿಂದೂಗಳು ಮತಾಂತರವಾಗುವುದನ್ನು ತಡೆಯುವ ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರದಲ್ಲಿ ನಿತ್ಯ ಪೂಜೆಯ ಬಳಿಕ ವಿಶೇಷ ಪ್ರಾರ್ಥನೆ ಮಾಡುವಂತೆ ಮನವಿ ಸಲ್ಲಿಸಿ ಬಿಲ್ವಪತ್ರೆಯ ಗಿಡ ನೀಡಿ ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಟ್ರಸ್ಟಿ ಶ್ರೀ ನರಸಿಂಹ ದೇವಾಡಿಗ, ಟ್ರಸ್ಟಿ ಶ್ರೀ ಜನಾರ್ದನ ದೇವಾಡಿಗ, ಉಡುಪಿ ದೇವಾಡಿಗ ಸಂಘದ ಅಧ್ಯಕ್ಷರಾದ ಶ್ರೀ ಗಣೇಶ್ ದೇವಾಡಿಗ ಅಂಬಲ್ಪಾಡಿ, ಶ್ರೀ ಪ್ರಕಾಶ್ ದೇವಾಡಿಗ ಬಾರ್ಕೂರು, ಪ್ರಬಂಧಕರಾದ ಶ್ರೀ ಪ್ರಕಾಶ್ ದೇವಾಡಿಗ ಸುರತ್ಕಲ್, ಅಕೌಂಟೆಂಟ್ ಶ್ರೀಮತಿ ಪೂರ್ಣಿಮಾ ಆರ್ ದೇವಾಡಿಗ, ಶ್ರೀಮತಿ ಉಮಾ ಹೊಸಾಳ, ಶ್ರೀ ಗೋಪಾಲಕೃಷ್ಣ ಬಾರ್ಕೂರು, ಶ್ರೀಮತಿ ಉಷಾ ದೇವಾಡಿಗ, ಶ್ರೀಮತಿ ಪೃಥ್ವಿ ದೇವಾಡಿಗ, ಶ್ರೀಮತಿ ಶಶಿಕಲಾ ದೇವಾಡಿಗ, ಶ್ರೀಮತಿ ಗೀತಾಂಜಲಿ ಎಂ ಸುವರ್ಣ, ಎನ್ಆರ್ ದಾಮೋದರ ಶರ್ಮಾ, ಶ್ರೀ ಲಕ್ಷ್ಮಿ, ಶ್ರೀ ಸತೀಶ್ ದೇವಾಡಿಗ, ಶಶಾಂಕ್ ಅಂಕಿತ್ ಹಾಗೂ ಅಭಿಮಾನಿ ಭಕ್ತರು ಉಪಸ್ಥಿತರಿದ್ದರು. ಬಾರ್ಕೂರಿನ ವಿದ್ಯಮಾನಗಳಿಗಾಗಿ ಬಾರ್ಕೂರು ವಾರ್ತೆಗಳನ್ನು ತಪ್ಪದೇ ವೀಕ್ಷಿಸಿ. ಬಾರ್ಕೂರಿನ ವಿಷಯಗಳಿದ್ದರೆ ಖಂಡಿತವಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ತಿಳಿಸಿ.
ನಾವು ನಮ್ಮ ಬಾರ್ಕೂರು ವಾರ್ತೆಗಳಲ್ಲಿ ಅದನ್ನು ಪ್ರಸಾರ ಮಾಡ್ತೇವೆ. ಹಾಗೆ ಇದಕ್ಕೆ ಯಾವುದೇ ಶುಲ್ಕ ಏನೂ ಇಲ್ಲ. ನೀವು ವಿಷಯಗಳಿದ್ದಲ್ಲಿ ಖಂಡಿತವಾಗಿ ನಮಗೆ ತಿಳಿಸಬಹುದು. ವಾಟ್ಸಪ್ ಮೂಲಕ ತಿಳಿಸಿದಾಗ ವಿಷಯಗಳು ಮತ್ತು ಫೋಟೋಗಳು, ವೀಡಿಯೋಗಳು ನಮ್ಮ ವಾಟ್ಸಪ್ ನಂಬರಿಗೆ ಕಳಿಸಿ ನಮ್ಮ ಬಾರ್ಕೂರು ಚಾನಲ್ನಲ್ಲಿ ವಾರ್ತೆಯ ಮೂಲಕ ನಿಮ್ಮ ವಿಷಯವನ್ನು ನಾವು ಪ್ರಸಾರ ಮಾಡ್ತೇವೆ. ಬಾರ್ಕೂರು ವಾರ್ತೆಗಳನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಮುಂದಿನ ವಾರ್ತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.